ಇವತ್ತಿನ ಈ ಕಾರ್ಯಕ್ರಮ ಬಹಳ ಮಹತ್ವವಾದದ್ದು. ಕಾರಣ ಏನಂತಂದರೆ, ಕಳೆದ ವರ್ಷ ಅತಿ ಹೆಚ್ಚಿನ ಮಕ್ಕಳು ರಾಜ್ಯ ಮತ್ತು ರಾಷ್ಟ್ರ ಮಟ್ಟಕ್ಕೆ ಆಯ್ಕೆ ಆಗಿದ್ದಾರೆ. ಅದರಲ್ಲಿ ಉಪನ್ಯಾಸಕರ ಶ್ರಮ, ದೈಹಿಕ ಉಪನ್ಯಾಸಕರ ಶ್ರಮ, ಪ್ರಾಂಶುಪಾಲರ ಶ್ರಮ, ಎಲ್ಲರ ಶ್ರಮ ಅಡಗಿದೆ. ಹಾಗಾಗಿ ಇಲಾಖೆ ವತಿಯಿಂದ ವಿದ್ಯಾರ್ಥಿಗಳ ಏಳಿಗಾಗಿ ಶ್ರಮಿಸಿದಂಥ ಪ್ರತಿಯೊಬ್ಬರಿಗೂ ಮತ್ತು ಕಳೆದ ವರ್ಷ ವಿಜೇತರಾದಂಥ ಎಲ್ಲ ವಿದ್ಯಾರ್ಥಿಗಳಿಗೂ ಇಲಾಖಾ ವತಿಯಿಂದ ಅಭಿನಂದನೆಯನ್ನು ನಾನು ಮೊದಲಿಗೆ ಸಲ್ಲಿಸ್ತೀನಿ. ಅದೇ ರೀತಿಯಾಗಿ ಈ ವರ್ಷ ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ಸಾಲಿಗೆ ಕ್ರೀಡಾ ಚಟುವಟಿಕೆಗಳನ್ನು ಹಂಚಿಕೆ ಮಾಡಬೇಕಾಗಿದೆ. ನಾವು ಪಟ್ಟಿಯನ್ನು ಮಾಡಿಕೊಂಡಿದ್ದೀವಿ. ಹಲವು ರೀತಿಯಲ್ಲಿ ಯೋಚನೆ ಮಾಡಿ, ಎಲ್ಲ ದಿಕ್ಕಿನಲ್ಲಿ ಯೋಚನೆ ಮಾಡಿ ಯಾವ ಕಾಲೇಜುಗಳಿಗೆ ಯಾವುದು ಈವೆಂಟ್ಸನ್ನು ಕೊಡಬೇಕಂತಕ್ಕಂಥದ್ದನ್ನೇ ಚಂದ ಯೋಚನೆ ಮಾಡಿ ಅಲಾಟ್ ಮಾಡಿದ್ದೀವಿ. ಪಟ್ಟಿಯನ್ನು ದಿನೇಶ್ ಅವರು ಓದ್ತಾರೆ. ಹಾಗಾಗಿ ಆ ಒಂದು ಕಾರ್ಯಕ್ರಮ ಇದೆ. ಯಾರ್ಯಾರಿಗೆ ಅಲಾಟ್ ಮಾಡಿದ್ದೀವಿ, ಇದು ಇಲಾಖಾ ಕಾರ್ಯಕ್ರಮ, ನನ್ನ ವೈಯಕ್ತಿಕ ಕಾರ್ಯಕ್ರಮ ಅಲ್ಲ, ನಮ್ಮ ಮನೆಗೆ ಸಂಬಂಧಿಸಿದಲ್ಲ. ಹಾಗಾಗಿ ಕೊಟ್ಟಿರ್ತಕ್ಕಂಥದ್ದು ದೇವರು ಕೊಟ್ಟಂಥ ಪ್ರಸಾದ ಅಂತ ತಿಳ್ಕೊಂಡು ಎಲ್ಲರೂ ಕಡ್ಡಾಯವಾಗಿ ಸ್ವೀಕರಿಸಬೇಕು ಅಂತ ಇಲಾಖೆ ವತಿಯಿಂದ ನಾನು ವಿನ್ ವಿನಂತಿಯನ್ನು ಮಾಡ್ತೀನಿ. ರೀತಿಯಾಗಿ ಕಳೆದ ವರ್ಷ ಸಾಂಸ್ಕೃತಿಕ ಕ್ರೀಡೆಗಳನ್ನು ನಾವು ಏರ್ಪಡಿಸಿದ್ವಿ. ನಮ್ಮ ಜಿಲ್ಲೆಯಲ್ಲಿ ಸಾಂಸ್ಕೃತಿಕ ಸ್ಪರ್ಧೆಯನ್ನು ಮಾಡಿದ್ದೀವಿ. ಅಲ್ಲೂ ಕೂಡ ರಾಜ್ಯ ಮಟ್ಟಕ್ಕೆಲ್ಲ ಮಕ್ಕಳು ಆಯ್ಕೆ ಆಗಿದ್ದಾರೆ. ಅವರಿಗೂ ಕೂಡ ಈ ಸಂದರ್ಭದಲ್ಲಿ ಅಭಿನಂದನೆಯನ್ನು ಸಲ್ಲಿಸ್ತಾ, ಮಕ್ಕಳ ಏಳಿಗೆ, ಹಾಗಾಗಿ ಆ ಮಕ್ಕಳಿಗೆ ಏಳಿಗೆಗೋಸ್ಕರ ನಾವು ದುಡಿತಾ ಇರೋದ್ರಿಂದ ನಾವು ಆದಷ್ಟು ಇಲಾಖೆ ನಿಯಮಗಳನ್ನು ಪಾಲನೆ ಪಾಲನೆ ಮಾಡೋಣ ಅಂತ ಹೇಳ್ತಾ ಈ ಇದೇ ಒಂದು ಸಮಯವನ್ನು ಬಳಸ್ಕೊಂಡು ಇಲ್ಲಿವರೆಗೆ ತಾವುಗಳು ಸಾಕಷ್ಟು ಸಹಾಯ ಸಹಕಾರವನ್ನು ನೀಡಿದ್ದೀರಿ. ಇದೇ ರೀತಿ ನಾನಾಗಿರ್ಬೋದು, ಬರ್ತಕ್ಕಂಥ ಅಧಿಕಾರಿ ಆಗೇ ಆಗಿರ್ಬೋದು, ಹಾಗಂತ ತಿಳ್ಕೊಂಡು ನಾನು ನಾಳೆನೇ ಹೋಗ್ತಾ ಇಲ್ಲ, ಸುಮ್ಮನೆ ಹೇಳಿದ್ದು. ಹಾಗಾಗಿ ಶಿಕ್ಷಣ ಕ್ಷೇತ್ರ ಹೇಗಿದೆ ಅಂದರೆ, ನಮ್ಮ ಬದುಕಿನಲ್ಲಿ ನಾವು ಸಾವಿರಾರು ಮಕ್ಕಳಿಗೆ ಜೀವನವನ್ನು ಕೊಡ್ತಕ್ಕಂಥವ್ರು, ಸಾವಿರಾರು ಜನಗಳ ನಮ್ಮನ್ನು ಭೇಟಿ ಮಾಡ್ತಕ್ಕಂಥವ್ರು, ಸಾವಿರಾರು ಜನ ಜನಪ್ರತಿನಿಧಿಗಳು, ಸಾರ್ವಜನಿಕರು, ಪೋಷಕರೆಲ್ಲ ಬರ್ತಾರೆ ನಿಮ್ಮ ನಿಮ್ಮ ಸಂಸ್ಥೆಗೆ. ನೀವುಗಳು ಎಷ್ಟು ಖುಷಿಯಾಗಿರ್ತೀರಿ, ನೀವು ಎಷ್ಟು ಚಂದ ರೆಡಿಯಾಗಿ ಹೋಗಿರ್ತೀರಿ, ಅಷ್ಟೇ ಖುಷಿ ಅವರಿಗೂ ಸಿಗ್ತದೆ. ನಿಮ್ಮ ಸಂಸ್ಥೆಗೆ ಬರಲಿಕ್ಕೆ ಅವರಿಗೆ ಬಹಳ ಆನಂದ ಆಗ್ತದೆ. ನಾನು ಪ್ರಿನ್ಸಿಪಾಲ್ ಹತ್ರ ಹೋಗಿ ಎಷ್ಟೋ ಸಲ ನಾನು ಪ್ರಿನ್ಸಿಪಾಲ್ ಇದ್ದಾಗ ನೋಡಿದ್ದೀನಿ, ಲೆಕ್ಚರ್ ಇದ್ದಾಗ ನೋಡಿದ್ದೀನಿ, ಪ್ರಿನ್ಸಿಪಾಲ್ ಇದ್ದಾಗ ಎಷ್ಟೋ ಚಂದ ಬಟ್ಟೆ ಹಾಕೊಂಡು ಹೋದಾಗ ಮಕ್ಕಳೆಲ್ಲ ಬಂದು ಬಂದು ನೋಡ್ಕೊಂಡು ಹೋಗೋರು ವಿಂಡೋದಿಂದ. ಯಾಕ್ರಪ್ಪ ಏನು ನೋಡ್ತಾ ಇದ್ದೀರಲ್ಲ ಸರ್, ಇವತ್ತು ಹೊಸ ಬಟ್ಟೆ ಹಾಕೊಂಡಿದ್ರಲ್ಲ ಸರ್, ಅದಕ್ಕೆ ನಾವು ಬಂದು ನೋಡ್ತಾ ಇದ್ದೀವಿ ಅನ್ನೋರು. ಸೊ ಹಾಗೆ ನೀವು ಖುಷಿಯಾಗಿ ಹೋದಾಗ, ನೀವು ಚಂದ ಹೋದಾಗ ಮಕ್ಕಳಿಗೆ ಖುಷಿ. ನಿಮ್ಮ ಲೆಕ್ಚರರ್ಸ್ ಕೂಡ ಹಾಗೆ ಇರಬೇಕು. ತರಗತಿಯಲ್ಲಿ ಒಂದು ವೇಳೆ ಒ- ಒಬ್ಬ ಉಪನ್ಯಾಸಕ ಯಾವ ಬಟ್ಟೆ ಆದರೂ ಸರಿ, ಇರ್ತಕ್ಕಂಥ ಬಟ್ಟೆನ ನೀಟಾಗಿ ಹೋದಾಗ ಆ ಮಕ್ಕಳಿಗೆ ಪಾಠ ಕೇಳಲಿಕ್ಕೆ ಬಹಳ ಖುಷಿ ಆಗ್ತದೆ. ಹಾಗಾಗಿ ಅವ್ ಆಮೇಲೆ ಅವರು ನಿಮ್ಮನ್ನೇ ದೇವರನ್ನು ಪೂಜಿಸ್ತಾರೆ. ಪಿ ಯು ಸಿಯಿಂದ, ಡಿಗ್ರಿಯಿಂದ, ಪ್ರೈಮರಿ ಸ್ಕೂಲಿಂದ ಡಿಗ್ರಿ ಹೋದರೂ ಕೂಡ ಅವರು ನಿಮ್ಮನ್ನೇ ಏನು ಆರಾ ಆರಾಧಿಸ್ತಾರೆ. ಅವರು ಪ್ರತಿಯೊಬ್ಬರು ನೀವು ಹೇಳಿದಂಥ ಮಾತುಗಳನ್ನೇ ಅವ್ರು ಕೇಳ್ತಾರೆ. ನಿಮ್ಮನ್ನೇ ಹೀರೋ ಅಂತ ತಿಳ್ಕೊಂಡಿರ್ತಾರೆ ಅವರು. ನೀವೇನು ಹೇಳ್ತಾರೆ ಅದೇ ನಮ್ಮ ಟೀಚರ್ಸ್ ಹೇಳಿದೆ ಕರೆಕ್ಟ್. ಹಾಗಾಗಿ ನಿಮ್ಮ ನಡೆ ನುಡಿ, ನಿಮ್ಮ ಬಟ್ಟೆ, ನೀವು ಮಾಡ್ತಕ್ಕಂಥ ಪಾಠ, ಸೊ ಇದೆಲ್ಲ ನಿಮಗೇನಾಗುತ್ತೆ, ಆ ಮಕ್ಕಳ ರೂಪ, ಆ ಮಕ್ಕಳನ್ನು ರೆಡಿ ಮಾಡಲಿಕ್ಕೆ, ಮುಂದಿನ ಬದುಕಿಗೆ ರೆಡಿ ಮಾಡಲಿಕ್ಕೆ ಅವಕಾಶವನ್ನು ಮಾ ನೀಡ್ತದೆ ಅಂತ ಹೇಳ್ತಾ ಸರ್.
ಇಪ್ಪತ್ತ ನಾಲ್ಕರ ಶೈಕ್ಷಣಿಕ ಅವಧಿಯಲ್ಲಿ ಈ ಜಿಲ್ಲೆಯಿಂದ ನಮ್ಮ ಉಡುಪಿ ಜಿಲ್ಲೆಯನ್ನು ರಾಷ್ಟ್ರ ಮಟ್ಟದ ಕಡೆಗೆ ಕೊಂಡೋದಂಥ ಕ್ರೀಡಾ ಪ್ರತಿಭೆಗಳಿಗೆ ಸನ್ಮಾನ ಸಮಾರಂಭವನ್ನು ಈ ವೇದಿಕೆಯಲ್ಲಿ ನಾವು ಇವತ್ತು ಹಮ್ಮಿಕೊಂಡಿದ್ದೇವೆ. ಕ್ರೀಡೆ ಅಂತ ಹೇಳಿದ ತಕ್ಷಣ ಪ್ರತಿ ಕಾಲೇಜಿನಲ್ಲಿ ನನ್ನ ಪ್ರಕಾರ ಒಂದು ನೆಗ್ಲೆಕ್ಟೆಡ್ ಸಬ್ಜೆಕ್ಟ್. ಯಾಕಂತೇಳಿದರೆ ಹೆಚ್ಚಿನ ವಿಜ್ಞಾನ ಕಾಲೇಜುಗಳಲ್ಲಿ ಶಿಕ್ಷಣಕ್ಕೆ ಹೆಚ್ಚಿನ ಮಹತ್ವವನ್ನು ಕೊಟ್ಟು ಆ ವಿದ್ಯಾರ್ಥಿಗಳನ್ನು C E T, NEET, J E E mains ಅಥವಾ ಸಿ ಎ ಮತ್ತು ಸಿ ಎಸ್ ಇಂಥ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತರಬೇತಿಗೊಳಿಸುವುದರಲ್ಲಿ ಎಲ್ಲರೂ ಬ್ಯುಸಿಯಾಗಿರ್ತಾರೆ. ಅಂಥ ಒಂದು ಕಾಲಘಟ್ಟದಲ್ಲಿ ತುಂಬ ಖುಷಿಯಾಗ್ತದೆ. ಯಾಕಂತೇಳಿದರೆ ನಮ್ಮ ಮಾನ್ಯ ಉಪನಿರ್ದೇಶಕರು ಒಂದು ನಾಲ್ಕು ದಿನಗಳ ಹಿಂದೆ ಫೋನ್ ಮುಖಾಂತರ ಕೇಳ್ತಾರೆ, ಸರ್ ಈ ವರ್ಷದ ಕ್ರೀಡಾ ಚಟುವಟಿಕೆಗಳ ಒಂದು ಸಭೆಯನ್ನು ನಿಮ್ಮಲ್ಲಿ ಆಯೋಜನೆ ಮಾಡ್ಕೊಳ್ಬೋದಾ ಅಂತ ಹೇಳ್ಕೊಂಡು. ನಾನು ಖುಷಿಯಿಂದ ಒಪ್ಕೊಂಡೆ. ಯಾಕಂತೇಳಿದರೆ ಹಿಂದಿನ ಕೆಲವೊಂದು ವೇದಿಕೆಗಳಲ್ಲಿ ನಾನು ಕೆಲವೊಂದು ವಿಷಯಗಳನ್ನು ಉಪನಿರ್ದೇಶಕರಿಗೆ ಹೇಳಿದ್ದೇನೆ. ನಮ್ಮ ಇಲಾಖಾ ವತಿಯಿಂದ ನಡೆಯುವಂಥ ಯಾವುದೇ ಕಾರ್ಯಕ್ರಮಗಳಿರಲಿ, ನಿಮ್ಮ ಮನಸ್ಸಿನಲ್ಲಿ ಜನತಾ ಪದವಿ ಪೂರ್ವ ಕಾಲೇಜು ಬಂದರೆ ಖಂಡಿತ ಫೋನ್ ಕಾಲ್ ಮಾಡಿ ಅಂಥ ಒಂದು ಫೋನ್ ಕಾಲ್ ನನಗೆ ಬಂದಾಗ ಅದನ್ನು ಹೃದಯಸ್ಪರ್ಶವಾಗಿ ಒಪ್ಪಿಕೊಂಡು ಇವತ್ತಿನ ಈ ಕಾರ್ಯಕ್ರಮ ಆಯೋಜನೆ ಮಾಡಿಕೊಂಡಿದ್ದೇವೆ. ಮತ್ತು ಕ್ರೀಡೆ ಅಂತ ಹೇಳಿದಾಗ ನಾನು ಹೇಳಿದೆ, ಹೆಚ್ಚಿನ ವಿಭಾಗಗಳಲ್ಲಿ ಶಿಕ್ಷಣಕ್ಕೆ ನಾವು ಒತ್ತು ಕೊಡ್ತೇವೆ, ನಾಲ್ಕು ಗೋಡೆಗಳ ಮಧ್ಯದಲ್ಲಿ ಪಠ್ಯ ಪ್ರವಚನವನ್ನು ಮಾಡ್ತೇವೆ. ಆದರೆ ಈ ಶೈಕ್ಷಣಿಕ ಅವಧಿ ಅಂತ ಹೇಳಿದರೆ ಕಳೆದ ಶೈಕ್ಷಣಿಕ ಅವಧಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನ್ನು ಅವಲೋಕನೆ ಮಾಡಿದರೆ ಆ ಒಂದು ರೆಕಾರ್ಡ್ ಬುಕ್ಕನ್ನು ಓಪನ್ ಮಾಡಿದಾಗ ಆಗ್ತದೆ. ಮೂವತ್ತ ಐದು ವಿದ್ಯಾರ್ಥಿಗಳು ಈ ಜಿಲ್ಲೆಯಿಂದ ರಾಷ್ಟ್ರ ಮಟ್ಟಕ್ಕೆ ಆಯ್ಕೆಯಾಗಿದ್ದಾರೆ. ಯಾಕಂತ ಹೇಳಿದ್ರೆ ಇದರ ಹಿಂದೆ ಸಾಧನೆ ಇದ್ದಿರ್ಬೋದು, ಆ ಸಾಧನೆಯನ್ನು ಕಂಪೇರ್ ಮಾಡಿದರೆ ಇದು one of the best achievement ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆ ಮೂವತ್ತೈದು ವಿದ್ಯಾರ್ಥಿಗಳಲ್ಲಿ ಮೂರು ವಿದ್ಯಾರ್ಥಿಗಳು ರಾಷ್ಟ್ರ ಮಟ್ಟದಲ್ಲೂ ನಮ್ಮ ಜಿಲ್ಲೆಯನ್ನು ಪ್ರತಿನಿಧಿಸಿ ರಾಷ್ಟ್ರ ಮಟ್ಟದಲ್ಲೂ ಆಯ್ಕೆಯಾಗಿದ್ದಾರೆ ಅಂತ ಹೇಳಲಿಕ್ಕೆ ತುಂಬ ಸಂತೋಷ ಆಗ್ತದೆ. ವಿಷಯ ಏನಂತ ಹೇಳಿದರೆ, ಈಗ ನಮ್ಮ ಒಂದು ಜಿಲ್ಲೆಯಿಂದ ಮೂವತ್ತೈದು ವಿದ್ಯಾರ್ಥಿಗಳಿದ್ದಿರ್ಬೋದು. ಎಲ್ಲ ಕಾಲೇಜಿನ ಪ್ರಾಂಶುಪಾಲರು ಮತ್ತು ದೈಹಿಕ ಶಿಕ್ಷಣ ಶಿಕ್ಷಕರು ನೀವು ಈ ಸಭೆಯಲ್ಲಿ ಭಾಗವಹಿಸಿದ್ದೀರಿ. ಮುಂಬರುವ ದಿನಗಳಲ್ಲಿ ಈ ಮೂವತ್ತೈದು ಸಂಖ್ಯೆಯನ್ನು ನೀವು ದ್ವಿಗುಣಗೊಳಿಸಬೇಕು. ಅದು ಎಪ್ಪತ್ತಾಗಬೇಕು, ಅದು ನೂರಾಗಬೇಕು. ಯಾಕೆ ವಿಚಾರಗಳನ್ನ ಹೇಳ್ತೀನಿ ಅಂತ ಹೇಳಿದರೆ, ಒಂದು ಸಣ್ಣ ನಿದರ್ಶನ. ಈ ವರ್ಷ ಬೈಂದೂರು ತಾಲೂಕಿನಲ್ಲಿ ಈ ಎನ್ ಎಂ ಎಂ ಎಸ್ ಪರೀಕ್ಷಾ ತಯಾರಿಯನ್ನು ನಮ್ಮ ಒಂದು ಅಂಗಸಂಸ್ಥೆ ಜನತಾ ನ್ಯೂ ಇಂಗ್ಲಿಷ್ ಮೀಡಿಯಂ ಶಾಲೆಯಲ್ಲಿ ಹಮ್ಮಿಕೊಂಡಿದ್ರು. ಅದು ಯಾಕೆ ಹಮ್ಮಿಕೊಂಡಿದ್ರು ಅಂತ ಹೇಳಿದ್ರೆ, ಉಡುಪಿ ಜಿಲ್ಲೆಯಿಂದ ಬೈಂದೂರು ತಾಲೂಕಿನ ವಿದ್ಯಾರ್ಥಿಗಳ ಸಂಖ್ಯೆ ಎನ್ ಎಂ ಎಂ ಎಸ್ ಪರೀಕ್ಷೆಯಲ್ಲಿ ಉತ್ತೀರ್ಣ ಆಗುವಂಥದ್ದು ದಿನದಿಂದ ದಿನಕ್ಕೆ ಕುಂಠಿತ ಆಗ್ತಾ ಇತ್ತು. ಎಲ್ಲ ಅಧ್ಯಾಪಕರೊಂದು ಒಟ್ಟುಗೂಡಿ ಒಂದು ಎಂಬತ್ತರಿಂದ ತೊಂಬತ್ತು ಮಕ್ಕಳಿಗೆ ಒಂದಿಷ್ಟು ತರಬೇತಿಯನ್ನು ಕೊಟ್ಟು ಅವರನ್ನು ಬೈಂದೂರು ತಾಲೂಕಿಂದ ಉತ್ತೀರ್ಣರಾಗಿ ಮಾಡಿಸಬೇಕು, ಉಡುಪಿ ಜಿಲ್ಲೆಯಲ್ಲಿ ನಂಬರ್ ಒನ್ ಸ್ಥಾನಕ್ಕೆ ಬರಬೇಕನ್ನುವಂಥ ಆಶಾಭಾವನೆ ಅವರದ್ದಾಗಿತ್ತು. ಆ ಒಂದು ಉದ್ಘಾಟನೆ ಸಮಾರಂಭದಲ್ಲಿ ನಾನು ಮಕ್ಕಳಿಗೊಂದು ಆಶ್ವಾಸನೆ ಕೊಟ್ಟೆ. ಹೇಗಂತೇಳಿದರೆ, ಆ ಎಂಬತ್ತರಿಂದ ತೊಂಬತ್ತು ಮಕ್ಕಳಲ್ಲಿ ಶೇಕಡ ಒಂದು ನಲವತ್ತರಿಂದ ಐವತ್ತು ಪರ್ಸೆಂಟೇಜ್ ವಿದ್ಯಾರ್ಥಿಗಳು ತೇರ್ಗಡೆ ಹೊಂದಬೇಕು. ಹೊಂದಿದ್ರೆ ನಮ್ಮ ಒಂದು ಟ್ರಸ್ಟಿಂದ ಒಂದಿಷ್ಟು ಸ್ಕಾಲರ್ಶಿಪ್ಪನ್ನು ಡಿಸ್ಟ್ರಿಬ್ಯೂಟ್ ಮಾಡ್ತೇನೆ ಅಂತ ಹೇಳ್ಕೊಂಡು, ಹಾಗೆ ಹೇಳಿದ ಒಂದು ಎರಡು ಮೂರು ತಿಂಗಳಲ್ಲಿ ಪರೀಕ್ಷೆ ನಡೀತದೆ. ಆ ಪರೀಕ್ಷೆಯಲ್ಲಿ ನಿಮ್ಗೆ ಗೊತ್ತಿರ್ಬೋದು, ಉಡುಪಿ ಜಿಲ್ಲೆಯಲ್ಲಿ ಬೈಂದೂರು ತಾಲೂಕು ಈ ಒಂದು ಶೈಕ್ಷಣಿಕ ಅವಧಿಯಲ್ಲಿ ಎಂ ಎಂ ಎಸ್ ಪರೀಕ್ಷೆಯಲ್ಲಿ ಮೂವತ್ತೈದರಿಂದ ಮೂವತ್ತೊಂಬತ್ತು ವಿದ್ಯಾರ್ಥಿಗಳು ತೇರ್ಗಡೆಯನ್ನು ಹೊಂದಿದ್ದಾರೆ. ಹಾಗೆ ನಾವು ಶಿಕ್ಷಣದಲ್ಲಿ ಎಷ್ಟು ಒತ್ತು ಕೊಡ್ತೇವೋ ಶಿಕ್ಷಣೇತರ ಚಟುವಟಿಕೆಗಳು, ಅದರಲ್ಲೂ ಪ್ರಮುಖವಾಗಿ ಕ್ರೀಡೆಯಲ್ಲಿ ಅಂಥದೇ ಒತ್ತನ್ನು ಎಲ್ಲ ಪ್ರಾಂಶುಪಾಲರೇ ಮನವಿ ಮಾಡೋದಿಷ್ಟೇ, ನಿಮ್ಮ ನಿಮ್ಮ ಕಾಲೇಜುಗಳಲ್ಲಿ ಖಂಡಿತವಾಗಿ ಅದನ್ನು ಪ್ರೋತ್ಸಾಹಿಸಿ. ಯಾಕಂತೇಳಿದ್ರೆ ನಿಮ್ಮ ವಿದ್ಯಾರ್ಥಿಗಳಲ್ಲಿ ಅದೆಷ್ಟೋ ಪ್ರತಿಭೆಗಳಿರ್ತವೆ. ಒಬ್ಬ ಪ್ರಾಂಶುಪಾಲನೆಲ್ಲ ನಾನು ಹೇಳಲಿಕ್ಕೆ ಇಷ್ಟಪಡೋದು ಇಷ್ಟೇ, ಈಗ ನಮ್ಮ ಕೆಲವೊಂದು ಕ್ರೀಡೆಗಳಿರ್ತವೆ, ಯೋಗ ಇರ್ತದೆ, ಕರಾಟೆ ಇರ್ತದೆ, ಅದಕ್ಕೆ ನಿಮಗೆ ಪ್ರತ್ಯೇಕವಾದ ತರಬೇತುದಾರರ ಅವಶ್ಯಕತೆ ಇರುವುದಿಲ್ಲ. ಯಾಕಂದ್ರೆ ನಮ್ಮ ವಿದ್ಯಾರ್ಥಿಗಳು ಈ ವರ್ಷ ಒಂದು ಎರಡು ವಿದ್ಯಾರ್ಥಿಗಳು ರಾಷ್ಟ್ರ ಮಟ್ಟದಲ್ಲಿ ಯೋಗದಲ್ಲಿ ಸಾಧನೆ ಮಾಡ್ತಾರೆ. ಆದರೆ ನನ್ನ ಸಂಸ್ಥೆಯಿಂದ ನಾನು ಅವರಿಗೆ ಕೊಡು ಮಾಡಿದ್ದು ಜಸ್ಟ್ ಒಂದು ಪ್ರೋತ್ಸಾಹ ಅಷ್ಟೇ. ಹೀಗೆ ಮಾಡಿ ಇಂಥ ಒಂದು ದಿನದಲ್ಲಿ ಸರ್ಕ್ಯುಲರ್ ಪಬ್ಲಿಷ್ ಆಗಿದೆ.
ನಿಮ್ಮ ಟೀಮ್ ಮ್ಯಾನೇಜರ್ ಇವರಿರ್ತಾರೆ, ನಮ್ಮ ಕಡೆಯಿಂದ ಒಂದು ಪ್ರೋತ್ಸಾಹ ಕೊಟ್ಟಿದ್ದಷ್ಟೇ ರಾಷ್ಟ್ರಮಟ್ಟ ತನಕ ಹೋದರು. ಹಾಗೆ ಮತ್ತೊಂದು ವಿಚಾರ ಹೇಗೆ ಬೆಳಕಿಗೆ ಬರ್ತದಂತ ಹೇಳಿದ್ರೆ, ಈ ವಾಲಿಬಾಲ್, ಕಬಡ್ಡಿ, ಥ್ರೋಬಾಲ್ ಇದ್ದಿರ್ಬೋದು, ಅದಕ್ಕೆ ಪ್ರತ್ಯೇಕವಾದ ತರಬೇತುದಾರರ ಅಗತ್ಯವಿರ್ತದೆ. ಎಲ್ಲ ಕಾಲೇಜುಗಳಲ್ಲಿ ತರಬೇತುದಾರರ ನಿಯೋಗ ಮಾಡಲಿಕ್ಕೆ ಕಷ್ಟ ಸಾಧ್ಯ. ಆದರೂ ನಿಮ್ಮ ಒಂದು ಸಣ್ಣ ಪ್ರಯತ್ನ ಮಾಡಿದ ಪಕ್ಷದಲ್ಲಿ ಖಂಡಿತವಾಗಿ ಹೇಳ್ತೀನಿ, ನಿಮ್ಮ ಮಕ್ಕಳು ನಮ್ಮ ಜಿಲ್ಲೆಯನ್ನು ರಾಷ್ಟ್ರ ಮಟ್ಟದ ಕಡೆ ಕೊಂಡೋಗುವಂಥ ಶಕ್ತಿ ಉಳ್ಳವರು. ಹಾಗಿರುವಾಗ ನನ್ನ ಕಾಲೇಜಿನ ಒಂದೆರಡು ವಿಚಾರಗಳನ್ನ ಹೇಳಲಿಕ್ಕೆ ಈ ವೇದಿಕೆಯಲ್ಲಿ ನಾನು ಇಷ್ಟಪಡ್ತೀನಿ. ನಾವು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಒಂದು ಸಂಸ್ಥೆಯನ್ನು ಸ್ಥಾಪನೆ ಮಾಡ್ತೇವೆ. ನಮ್ಮ ಸಂಸ್ಥೆ ಕ್ರೀಡಾ ಸಾಧನೆ ಹೇಗಿದೆ ಅಂತ ಹೇಳಿದರೆ, ಸಂಸ್ಥೆ ಸ್ಥಾಪನೆಯಾದ ಪ್ರಥಮ ವರ್ಷದಲ್ಲಿ ಹೆಚ್ಚು ಕಮ್ಮಿ ಒಂದು ಏಳರಿಂದ ಹತ್ತು ವಿದ್ಯಾರ್ಥಿಗಳು ರಾಜ್ಯ ಮಟ್ಟದ ಅಂಕಣವನ್ನು ತಲುಪ್ತಾರೆ. ಆದರೂ ನಮ್ಮ ಪ್ರಯತ್ನ ನಾವು ಬಿಟ್ಟಿಲ್ಲ. ರಾಷ್ಟ್ರ ಮಟ್ಟ ನಮಗೆ ಕನಸಾಗಿ ಉಳಿಯಿತು. ಆದರೆ ಮುಂದಿನ ಶೈಕ್ಷಣಿಕ ಅವಧಿ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರಲ್ಲಿ ಇಪ್ಪತ್ತ ಏಳು ವಿದ್ಯಾರ್ಥಿಗಳು ರಾಜ್ಯ ಮಟ್ಟಕ್ಕೆ ಹೋಗ್ತಾರೆ ಕ್ರೀಡೆಯಲ್ಲಿ. ರಾಷ್ಟ್ರ ಮಟ್ಟ ಆಗಲಿಲ್ಲ ನಮಗೆ, ಆದರೂ ಪ್ರಯತ್ನ ಬಿಟ್ಟಿಲ್ಲ. ಒಂದಿಷ್ಟು ತರಬೇತುದಾರನ ನಿಯುಕ್ತಿಗೊಳಿಸ್ತೀನಿ. ನಂತರದಲ್ಲಿ ಕಳೆದ ಶೈಕ್ಷಣಿಕ ಅವಧಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ನಲವತ್ತ ಮೂರು ವಿದ್ಯಾರ್ಥಿಗಳು ಕ್ರೀಡೆಯಲ್ಲಿ ರಾಜ್ಯ ಮಟ್ಟದ ಅಂಕಣವನ್ನು ತಲುಪ್ತಾರೆ. ಆ ನಲವತ್ತ ಮೂರು ವಿದ್ಯಾರ್ಥಿಗಳಲ್ಲಿ ಹೆಮ್ಮೆಯಿಂದ ಹೇಳ್ಕೊಳ್ತೀನಿ, ಐದು ವಿದ್ಯಾರ್ಥಿಗಳು ರಾಷ್ಟ್ರ ಮಟ್ಟಕ್ಕೆ ಆಯ್ಕೆ ಆಗ್ತಾರೆ. ಹಾಗಿರುವಾಗ ಒಂದು ಸಣ್ಣ ಕಾಲೇಜು ಶುರುವಾಗಿ ಮೂರು ವರ್ಷ ಆಗಿದ್ದಷ್ಟೇ. ಹಾಗಾದರೆ ನಮ್ಮಿಂದ ಒಂದು ಸಣ್ಣ ಕಾಲೇಜು ಮೂರು ವರ್ಷದಲ್ಲಿ ಒಂದು ಐದು ವಿದ್ಯಾರ್ಥಿಗಳನ್ನ ರಾಷ್ಟ್ರ ಮಟ್ಟಕ್ಕೆ ನಾವು ಕಳಿಸಿ ಕೊಡ್ತೀವಿ ಅಂತ ಹೇಳಿದರೆ, ನೀವೆಲ್ಲ ನನ್ನ ಪ್ರಕಾರ ಸರಿಸುಮಾರು ಹದಿನೈದು, ಇಪ್ಪತ್ತು ಅಥವಾ ಮೂವತ್ತು ವರ್ಷಗಳ ಹಿಂದೆ ಸ್ಥಾಪನೆ ಆಗಿರುವ ಕಾಲೇಜುಗಳಲ್ಲಿ ಕೆಲಸ ನಿರ್ವಹಿಸ್ತಾ ಇದ್ದೀರಿ. ಚಿಕ್ಕವನಾಗಿ ಹೇಳ್ತೇನೆ, ನೀವು ಪ್ರಯತ್ನ ಪಟ್ಟರೆ, ಪ್ರಾಂಶುಪಾಲರಲ್ಲಿ ನಾನು ಹೇಳುವುದು ಈ ವಿಚಾರ ಯಾಕಂತ ಹೇಳಿದ್ರೆ, ದೈಹಿಕ ಶಿಕ್ಷಣ ಶಿಕ್ಷಕರು ಯಾವತ್ತೂ ತಯಾರಿ ಇರ್ತಾರೆ, ರೆಡಿ ಇರ್ತಾರೆ ಅವರು ಮಕ್ಕಳನ್ನ ಗ್ರೌಂಡಿಗೆ ಕರ್ಕೊಂಡು ಹೋಗ್ಲಿಕ್ಕೆ. ನೀವು ನಿಮ್ಮ ಉಪನ್ಯಾಸಕರಲ್ಲಿ ಸ್ವಲ್ಪ ಅವರನ್ನ ಮನವೊಲಿಸಿ, ಅವರನ್ನು ಹುರಿದುಂಬಿಸಿ ಒಂದು ಕಾಲೇಜು ಉನ್ನತಿ ಕಡೆ ಹೋಗಬೇಕಾದ್ರೆ ಎಲ್ಲವೂ ಬೇಕು. ಅದು ಸರ್ವತೋಮುಖ ಅಭಿವೃದ್ಧಿ ನಾವು ಹೇಳ್ತೇವೆ. ಹಾಗಿರುವಾಗ ಈ ಒಂದು ಸಭೆಯ ಒಂದು ರೂಪುರೇಷೆಗಳನ್ನು ನೀವು ತಿಳ್ಕೊಂಡು, ಅದರಲ್ಲೂ ಮುಖ್ಯವಾಗಿ ಇವತ್ತು ನಿಮ್ಮ ನಿಮ್ಮ ಕಾಲೇಜುಗಳಿಂದ ಮೂವತ್ತೈದು ವಿದ್ಯಾರ್ಥಿಗಳು ಸನ್ಮಾನಿತರಾಗಲಿಕ್ಕಿದ್ದಾರೆ. ಈ ಸನ್ಮಾನ ಅನ್ನುವಂಥದ್ದು ನಿಮ್ಮ ಒಂದು ಸ್ಟಾರ್ಟ್ ಅಂತ ಇಟ್ಕೊಳ್ಳಿ, ಬಿಗಿನಿಂಗ್ ಅಂತ ಇಟ್ಕೊಳ್ಳಿ. ಮುಂಬರುವ ದಿನಗಳಲ್ಲಿ ಈ ಜಿಲ್ಲೆಗೆ ಇನ್ನೊಂದಿಷ್ಟು ವಿದ್ಯಾರ್ಥಿಗಳು ರಾಜ್ಯ ರಾಷ್ಟ್ರ ಮಟ್ಟ ತಲುಪಿಕೊಂಡು ಹೆಸರು ಮಾಡುವಂತಾಗಲಿ. ಅದೇ ರೀತಿ ಈ ಒಂದು ಭವ್ಯ ವೇದಿಕೆಯಲ್ಲಿ ನನ್ನ ಕಾಲೇಜಿನ ದೈಹಿಕ ಉಪನ್ಯಾಸಕರನ್ನ ಹೆಸರಿಸದಿದ್ರೆ ತಪ್ಪಾಗತ್ತೆ. ಯಾಕಂತ ಹೇಳಿದ್ರೆ ನಮ್ಮ ಕಾಲೇಜಿನಲ್ಲಿ ಅತ್ಯುತ್ತಮ ತರಬೇತುದಾರರು, ಅದರಲ್ಲೂ ಇದು ಆ್ಯಕ್ಚುಲಿ ಯಾವುದೇ ಒಂದು ಅಡ್ವರ್ಟೈಸ್ಮೆಂಟ್ ಅಥವಾ ಇದಕ್ಕೋಸ್ಕರ ನಾನು ಅವ್ರ ಹೆಸರನ್ನು ಹೇಳ್ತಾ ಇಲ್ಲ, ಯಾಕಂದರೆ ಅವರ ಶ್ರಮ ಹಾಗೆ ಇತ್ತು ಕಳೆದ ಮೂರು ವರ್ಷದಲ್ಲಿ.
ಕೃಷ್ಣ ಮೊಗವೇರ ಇದ್ದಿರ್ಬೋದು, ಉಮೇಶ್ ನಾಯ್ಕ್ ಭಟ್ಕಳ, ಸುನೀತಾ ಮಡಿಕೇರಿ, ಮೇಧಿನಿ, ಹಾಗೆ ಅಕ್ಷಯ್ ಕರಾಟೆ ಅಥವಾ ನಮ್ಮ ಸಮೀರ್ ಕೋಡಿ ವಾಲಿಬಾಲ್ ತರಬೇತುದಾರರು, ಇವರೆಲ್ಲರ ಒಂದು ಪರಿಶ್ರಮದಿಂದಾಗಿ ಇವತ್ತು ನಾವೊಂದು ನಲವತ್ತ್ಮೂರು ವಿದ್ಯಾರ್ಥಿಗಳನ್ನು ರಾಜ್ಯ ಮಟ್ಟಕ್ಕೆ ಕ್ರೀಡಾ ವಿಭಾಗದಲ್ಲಿ ಒಂದು ಸಾಧನೆ ಮಾಡಲಿಕ್ಕೆ ಸಾಧ್ಯ ಆಯ್ತು ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಹಾಗೆ ರಾಷ್ಟ್ರ ಮಟ್ಟದಲ್ಲೂ ಕೂಡ ನಾವು ಪ್ರತಿಭೆಯನ್ನು ಅನಾವರಣಗೊಳಿಸಿದ್ದೇವೆ. ಹಾಗೆ ಇವತ್ತಿನ ಈ ಒಂದು ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ಆಯೋಜನೆ ಮಾಡಿಕೊಂಡಿದ್ದೇವೆ. ನಮ್ಮಿಂದ ಆದ ಒಂದು ಪ್ರಯತ್ನವನ್ನು ನಾವು ಮಾಡಿದ್ದೇವೆ. ಹಾಗೆ ನನ್ನ ಈ ಪ್ರಾಸ್ತಾವಿಕ ನುಡಿಯಲ್ಲಿ ಇನ್ನೊಂದು ವಿಚಾರವನ್ನು ಕೊನೆಯಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇವತ್ತು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಹಾಗೆ ಮುಂಬರುವ ಯಾವುದೇ ಇಲಾಖಾ ಕಾರ್ಯಕ್ರಮಗಳು ಖಂಡಿತವಾಗಿಯೂ ನಮಗೆ ಅವಕಾಶ ಸಿಕ್ಕಿದ್ರೆ ಆಯೋಜನೆ ಮಾಡ್ಕೊಳ್ತೀವಿ ಅಂತ ಹೇಳ್ಕೊಂಡು ನಮ್ಮ ಗೌರವಾನ್ವಿತ ಉಪನಿರ್ದೇಶಕರ ಹತ್ರ ನಾನು ಹೇಳ್ಕೊಳ್ತೇನೆ. ಹಾಗೆ ಇನ್ನೂ ಒಂದು ವಿಚಾರ, ಎರಡು ಸಾವಿರದ ಇಪ್ಪತ್ತ ಎರಡು ಮತ್ತು ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ ನಮ್ಮ ಕಾಲೇಜಿನಲ್ಲಿ ಜಿಲ್ಲಾ ಮಟ್ಟದ ಕಬಡ್ಡಿ ಕ್ರೀಡಾಕೂಟವನ್ನು ನಾವು ಆಯೋಜನೆ ಮಾಡಿಕೊಂಡವರು. ಎರಡು ವರ್ಷ ಜಿಲ್ಲಾ ಮಟ್ಟದ ಕಬಡ್ಡಿಯನ್ನು ನಮ್ಮಲ್ಲಿ ಆಯೋಜನೆ ನಾವು ಮಾಡಿತ್ತು. ಹಾಗೆ ಕಳೆದ ಶೈಕ್ಷಣಿಕ ಅವಧಿಯಲ್ಲಿ ತಾಲೂಕು ಮಟ್ಟದ ಕಬಡ್ಡಿ, ಜಿಲ್ಲಾ ಮಟ್ಟದ ಕುಸ್ತಿಯನ್ನು ಕೂಡ ನಾವು ಆಯೋಜನೆ ಮಾಡಿಕೊಂಡಿದ್ದೇವೆ. ಹಾಗೆ ಈ ಒಂದು ಶೈಕ್ಷಣಿಕ ಅವಧಿಯಲ್ಲೂ ಕೂಡ ನಮ್ಮ ಕ್ರೀಡಾ ಸಂಯೋಜಕರಲ್ಲಿ ಕೇಳಿಕೊಳ್ಳುವುದಿಷ್ಟೇನೆ, ಸಾಧ್ಯ ಆದರೆ ನಮಗೆ ಜಿಲ್ಲಾ ಮಟ್ಟದ ಕಬಡ್ಡಿ ಅಥವಾ ಜಿಲ್ಲಾ ಮಟ್ಟದ ವಾಲಿಬಾಲನ್ನು ನಮಗೆ ಕೊಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ.